Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು Saturday ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. Saturday ಲಾಗು ಏನು ಹೆಂಗೈತಿ ಹೆಂಗಿಲ್ಲ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಮತ್ತು ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಶೇರ್ ಮಾಡ್ಕೊಳ್ಳಿ ಅಂತಂದು ಕೇಳ್ಕೊತೀನಿ ಫ್ರೆಂಡ್ಸ್. ಈಗ ನೋಡ್ಬೋದು, ಸ್ಯಾಟರ್ಡೆ ಅಲ್ವಾ, ನಮಿತಾಗನೂ ರಜೆ ಇತ್ತು. ಸೆಕೆಂಡ್ Saturday ಸೆಕೆಂಡ್ Saturday ಮತ್ತು ಫೋರ್ತ್ ಸ್ಯಾಟರ್ಡೆ ಆಕೆಗೆ ರಜೆ ಇರುತ್ತೆ ಸ್ಕೂಲು. ಇನ್ನು ಫಸ್ಟ್ ಸ್ಯಾಟರ್ಡೆ ಮತ್ತು ಲಾಸ್ಟ್ Saturday ಸ್ಕೂಲು ಓಪನ್ ಇರುತ್ತೆ, ಹೋಗ್ತಿರ್ತಾಳೆ. ಬಟ್ ಇವಾಗ ಸೆಕೆಂಡ್ Saturday ಆಗಿರೋದ್ರಿಂದ ಮನೆಯಲ್ಲೇ ಇದ್ಲು. ಎಲ್ಲರೂ ನಮ್ಮ ಮನೆಯವ್ರಿಗೇನು ಆಫೀಸ್ ರಜೆ ಇರುತ್ತೆ Saturday ಸಂಡೇ. ಹಂಗಾಗಿ ನಾಳೆ ಏನು ಸ್ಕೂಲ್ ಇಲ್ಲ, ಆಫೀಸ್ ಇಲ್ಲ ಅಂತ ಹೇಳ್ಬಿಟ್ಟು ಆರಾಮಾಗಿ ಮಲ್ಕೊಂಡ್ವಿ. ರಾತ್ರಿನೂ ಕೂಡ ಲೇಟಾಗಿ ಮಕ್ಕೊಂಡ್ವಿ. ಹಾಗೆ ಬೆಳಿಗ್ಗೆನೂ ಲೇಟಾಗಿನ ಎದ್ವಿ. ಎದ್ಬಿಟ್ಟು ಕಸ ಗಿಸ ಗುಡಿಸಿ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಡು ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಗತ್ತಿದ್ವಿ. ನಮ್ಮ ಮನೆಯವರು ಹೋಗಿಬಿಟ್ಟು ನಾಷ್ಟ ತೊಗೊಂಬಂದು ಕೊಟ್ಟರು. ನನಗೆ ದೋಸೆ, ನನಗೆ ನವ್ಯಾಗ ಅಂತನ ತಿಳ್ಕೊರಿ, ಯಾಕಂದ್ರೆ ಇಬ್ಬರು ಶೇರ್ ಮಾಡ್ಕೊಂಡು ತಿಂದ್ಬಿಡ್ತೀವಿ ನಾವು ಏನೇ ತಂದ್ರೂ, ಆಕೆ ಅರ್ಧ ನಾನು ಅರ್ಧ. ದೋಸೆ ತೊಗೊಂಬಂದಿದ್ರು, ಆಮೇಲೆ ಇಡ್ಲಿ ವಡೆ ತೊಗೊಂಬಂದಿದ್ರು. ನಮಿತಾಗ ಹೋಟೆಲ್ನಂದು ಇದು ಪಲಾವ್ ಇಷ್ಟ ಆಕೈತಿ, ಪಲಾವು ಮತ್ತು ಪೂರಿ ತೊಗೊಂಬಂದಿದ್ರು. ಒಂದು ನಾಲ್ಕು ಉದ್ದಿನ ವಡೆ ತೊಗೊಂಬಂದಿದ್ರು. ಇಷ್ಟೆಲ್ಲ ನಾಷ್ಟಕ್ಕೆ ತೊಗೊಂಬಂದಿದ್ರು. ನಮ್ಮ ನವ್ಯಾಗ ಇಡ್ಲಿ ವಡೆ ಅಂತ ತೊಗೊಂಬಂದಿದ್ರು. ಅದು ತಟ್ಟೆ ಇಡ್ಲಿ, ತಟ್ಟೆ ಇಡ್ಲಿ ನಮ್ಗಂತೂ ಅಷ್ಟು ಇಷ್ಟ ಆಗಲ್ಲ. ಇನ್ನೂ ಚಿಕ್ಕ ಚಿಕ್ಕ ಇಡ್ಲಿ ಹಾಕ ಬ ಮಾಡ್ತೀವಿ ನೋಡಿರಿ. ಮನೆಯನ್ನ ಇಡ್ಲಿ ಅಂತೂ ಭಾಳ ಚಲೋ ಆಕ್ಕವು. ಈ ಇತ್ತೀಚೆಗಂತೂ ಹೋಟೆಲ್ನ ಇಡ್ಲಿ ಇಷ್ಟನೇ ಆಗಂಗಿಲ್ಲ. ಮನೆ ಮನೇಲಿ ಮಾಡಿರೋ ಇಡ್ಲಿ ತುಂಬ ರುಚಿಯಾಗಿರ್ತವೆ. ಇಷ್ಟೆಲ್ಲ ಆಯಿತು ನೋಡಿರಿ ಬೆಳಗಿನ ನಾಷ್ಟ.
ಹಾಯ್ ಫ್ರೆಂಡ್ಸ್, ನೋಡಿರಿ ನಾಷ್ಟ ಆಯಿತು. ನಮ್ಮ ಬೇಬಿದು ನಾಷ್ಟ ಆಯಿತು, ಎಲ್ಲರದು ನಾಷ್ಟ ಆಗಿ ಅವ್ರವ್ರ ಕೆಲಸ ಅವ್ರು ಮಾಡಾಕುಂತಾರ. ಆಕೆ ನಿನ್ನೆ ಹೋಮ್ವರ್ಕು ಮಾಡಿದ್ದಿಲ್ಲ, ಏನು ಮಾಡಿದ್ದಿಲ್ಲ. ಹಾಗಾಗಿ ಇವತ್ತು ಹೋಮ್ವರ್ಕ್ ಬರೆಯಾಕತ್ತಾಳ. ಈಗ ಇವ್ರದ್ದು ಏನೋ ಕೆಲಸ ಐತೆ ಅಂತೇಳಿ ಲ್ಯಾಪ್ಟಾಪ್ ಹಿಡ್ಕೊಂಡು ಕುಂತಾರ. ನಾಷ್ಟ ಆಯಿತು ನಮ್ಮ ಮನೆಯವರ ಇವತ್ತು. ಹಾಂ, ನಿನ್ನೆಲ್ಲ ಸ್ವಚ್ಛ ಮಾಡಿ ದೇವ್ರದ್ದು ಪೂಜೆ ಮಾಡಿದ್ನಲ್ಲ, ಹಂಗಾಗಿ ಇವತ್ತು ನಮ್ಮ ಮನೆಯವರು ಶನಿವಾರ ಅವರ ಮಾಡೋದು ಪೂಜೆನ. ಅವ್ರದ್ದು ಪೂಜೆ ಆಯಿತು. ಬಾ, ಪೂಜೆ ಗೀಜೆ ಎಲ್ಲ ಮುಗೀತು. ನಮ್ಮ ನಮ್ಮಕ್ಕಗ ನಾಷ್ಟಾನು ಮಾಡಿಸಿದೆ. ಈಗ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕೀವಿ. ಎಷ್ಟು ಗಲಾಟೆ ಮಾಡಕತ್ತಾವಳ್ರಿ, ಅವ್ವ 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 ಅಂತಂದು ಹೇಳಿ. ನಿನ್ನೆ ವಿಡಿಯೋದೊಳಗೆ ಹೇಳಿದ್ ನೋಡ್ರಿ, ನಮ್ಮ ನವ್ಯಾಗ ಡೈಪರ ಸಿಗುವಲ್ದು ಅಂತ ಹೇಳ್ಬಿಟ್ಟು. ಈ ಡೈಪರ್ ಲೈಫ್ ಲೈಫ್ ಫ್ರೀ ಅಂತ ಹೇಳ್ಬಿಟ್ಟು ಇದು ಎಷ್ಟು ಸೈಜಲ್ಲಿ ಸಿಕ್ತು ನಮ್ಗೆ. ಹಾಂ ಹಾಂ ಬಾ ಬಾರೇ, ಸುಮ್ಮನೆ ಬಾ, ಹೋಗು ಹೊರಗೆ ಹೋಗು ಹೊರಗೆ ಹೋಗು. ಎಷ್ಟು ಅನ್ನೋ ಸೈಜಲ್ಲಿ ಇದು ಸಿಕ್ತು ಲೈಫ್ ಫ್ರೀ. ಕರೆಕ್ಟ್ ಆಗುತ್ತೆ. ಎರಡು ಪೀಸಿಗೆನ ನೂರು ರೂಪಾಯಿ ತೊಗೊಂಡಾರ ಫ್ರೆಂಡ್ಸ್ ಇದಕ್ಕೆ. ಇದು ಲೈಫ್ ಫ್ರೀ ಅಂತ ಹೇಳ್ಬಿಟ್ಟು ಎರಡು ಪೀಸಿಗೆ ನೂರು ರೂಪಾಯಿ ತೊಗೊಂಡಾರ. ಏನು ಮಾಡ್ತೀರಿ ಈಗ, ಆಕಿಗೆ ಅರ್ಜೆಂಟಾಗಿ ಬೇಕಾ ಬೇಕಾಗಿದ್ವು. ಯಾಕಂದ್ರೆ ಮಳೆ ಹಚ್ಚಿ ಹೊಡ್ಯಾಕತ್ತೈತಿ, ಅಂದರೆ ಜಿಟಿ ಜಿಟಿ ಜೋರಲ್ಲ. ಪ್ಯಾಂಟ್ನ ತೊಳೆದು ತೊಳೆದು ಒಣ ಹಾಕ್ತೀವಿ, ಲಘು ಒಣಗೋದೇ ಇಲ್ಲ. ಅದೇ ಬಿಸಿಲಿತ್ತು ಅಂದ್ರೆ ಲಘುನ ಒಣಗಿ ಬಿಡ್ತಾವೆ. ಮಾತಾಡ್ಸಿ ಕೊಡವಾಳ ನೋಡ್ರಿ ಈಕಿ. ಏನು ಹಾಂ ಏನು ಏನು ಹೋಗು ನೀವು, ಹೋಗು ಹೊರಗೆ ಹೋಗು. ಹ್ಞೂ ಹೋಗು ಹೋಗು ಹೋಗು. ಹ್ಞೂ ನಿನ್ನೆ ನಮ್ಮ ಮನೆಯವರು ರಾತ್ರಿ ಒಂದು ಎಂಟು ಗಂಟೆನ ಏಳುವರೆಗೆ ಹೋದ್ರು ಈಕಿಗೆ ಡೈಪರ್ ಹುಡುಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹೋದಾರು. ಮಕ್ಳು ಹತ್ತುವರೆಗೆ ಬಂದರು. ಇಡೀ RR nagar ಅಡ್ಗೇರಳ್ಳಿ ಅಲ್ಲೆಲ್ಲ ಅಡ್ಡಾಡಿ ಹುಡುಕ್ಯಾಡಿ ಇದನ್ನು ತೊಗೊಂಬಂದರು. ಈಗ ನಿಮ್ಗೆ ಇದು ನಾವು ಯಾವಾಗಲೂ ಯೂಸ್ ಮಾಡೋದು ಮ್ಯಾಮಿ ಪೋಕೋ ಪ್ಯಾಂಟ್ಸ್. ಅದು ತ್ರಿಬಲ್ ಎಕ್ಸ್ ಎಲ್ ಆದ್ರೆ ಒಂದು ಸ್ವಲ್ಪ ಕರೆಕ್ಟ್ ಆಗುತ್ತೆ ಈಕಿಗೆ. ಹಾಗಾಗಿ ಅದು ಚಲೋನೂ ಇರುತ್ತೆ ಕ್ವಾಲಿಟಿ. ಒಂದು ರಾತ್ರಿ ಹಾಕಿಬಿಟ್ರೆ ಬೆಳಿಗ್ಗೆ ತೆಗಿಬೋದು, ಬೆಳಿಗ್ಗೆ ಹಾಕಿದ್ರೆ ಸಾಯಂಕಾಲ. ನಡಿ ನಡಿ ಇರ್ರಿ ಈಕಿನ. ಅಲ್ಲೇ ಅವರಪ್ಪ ಕೆಲಸ ಮಾಡಾಕತ್ತಾನಲ್ಲ, ಅದಕ್ಕೆ ಹಾಕಿದೆ ರೀ. ನೋಡ್ರಿ ಈಕಿ ಹೆಂಗೆ ಮಾಡಾಕತ್ತ. ಹ್ಞೂ ಹೋಗು ಹೋಗಿ ಅಲ್ಲೇ ನಿಂದ್ರ ನೀ, ಇಲ್ಲಿ ಬರಬೇಡ ನನ್ನ ಹತ್ರ, ಏನ ಬರಬೇಡ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಹೊರಗೆ ನೋಡಿದ್ರೆ ಮಳೆ ಬರಾಕತ್ತೈತಿ. ಏನು ಮಾಡೋಕ್ಕಾಗಲ್ಲ, ಮೇಲೆ ಹೋಗಿ ಹಾಕವು ಹಾಕಿ ಬರ್ತೀವಿ, ಇಲ್ಲಾಂದ್ರೆ ಇಲ್ಲ ಸ್ಟ್ಯಾಂಡ್ ಐತಲ್ಲ ಸ್ಟ್ಯಾಂಡಿಗೆ ಹಾಕ್ತೀವಿ. ನಮ್ಮ ನಮಿತನ ಯೂನಿಫಾರ್ಮು ಒಣಗಬೇಕು ಫಸ್ಟ್, ಇನ್ನೇನಿಲ್ಲ. ತೋರಿಸ್ತೀನಿ ರೀ ಒಂದು ನಿಮಿಷ ತೋರಿಸ್ತೀನಿ ಅಂದೆಲ್ಲ. ಏನು ತೋರಿಸ್ತೀನಪ್ಪ ಅಂತಂದ್ರೆ, ನಮ್ಮ ಮನೆಯವ್ರು ನಿನ್ನ ರಾತ್ರಿ ಹತ್ತುವರೆಗೆ ಬಂದಾರ ಡೈಪರ್ ಹುಡ್ಕೊಂಡು ತೊಗೊಂಬರೋದು. ನಮ್ಮ ನಮ್ಮ ನವ್ಯನಂಥ ಹುಡುಗರನ್ನ ಜೋಪಾನ ಮಾಡೋದು ಒಂದು ದೊಡ್ಡ ಕಷ್ಟ, ಆದರೆ ಅವರಿಗೆ ಡೈಪರ್ ಹುಡ್ಕೋದು ಅಷ್ಟೇ ಕೆ ದೊಡ್ಡ ಕಷ್ಟ. ಈಗಿನ ಕಾಲದಾಗ ಈಗ ಸಿಗ್ತಾವು ಇಲ್ಲ ಅನ್ನಂಗಿಲ್ಲ, ಬಟ್ ಮಕ್ಕಳಿಗೆ ಪರ್ಫೆಕ್ಟಾಗಿ ಫಿಟ್ ಆಗುವಂಥವು ಸಿಗೋದು ಕಷ್ಟ. ಅದಕ್ಕೆ ನಾನು ತೋರ್ಸಾಕತ್ತೀನಿ ನೋಡಿರಿ. ಇದು ಮ್ಯಾಮಿ ಪೋಕೋ ಪ್ಯಾಂಟ್ಸು ತ್ರಿಬಲ್ ಎಕ್ಸೆಲ್ ಆಕಿಗೆ ಕರೆಕ್ಟ್ ಆಗುತ್ತಾ ಮತ್ತು ಒಳ್ಳೆ ಕ್ವಾಲಿಟಿ ಐತಿ. ಹಾಗಾಗಿ ನಾವು ಇದನ್ನು ಯೂಸ್ ಮಾಡ್ತಿದ್ವಿ. ಈಗ ಒಂದು ಎರಡು ತಿಂಗಳದಿಂದ ಸಿಕ್ಕಿದ್ದೇ ಇಲ್ಲ. ನಮ್ಮ ನಮ್ಮ ತಂಗಿ ಮನೆಗೆ ಇದ್ದು ನೋಡ್ರಿ ನಮ್ಮ ಮನೆಯವರು ನಮಿತಾ ಇದಕ್ಕೆ ಹೋಗಿದ್ರು ಕೊಪ್ಪಳಕ್ಕೆ ಮದ್ವೆಗೆ. ಆವಾಗ ನಮ್ಮ ತಂಗಿ ಗಂಡ ಜೆಪ್ಟೋದಾಗನ ಆರ್ಡ್ರ್ ಮಾಡಿದ್ರು. ಇದು ಒಂದು ಸಿಕ್ಕಿತ್ತು. ಅದು ಒಂದು ತಿಂಗಳು ಆಯಿತು. ಹೆಂಗೋ ಒಂದು ಒಂದಿನ ಹಾಕಿದ್ರೆ ಒಂದಿನ ಹಾಕಲ್ಲ, ಹಿಂಗೆ ಮಾಡ್ತೀನಿ ನಾನು. ಹಂಗಾಗಿ ಒಂದು ತಿಂಗಳು ನಡೀತು. ಅದಾದಮೇಲೆ ಊರಿಗೆ ಹೋಗ್ಬೇಕಾದ್ರೆ ನಮ್ಗೆ ಸಿಗಲೇ ಇಲ್ಲ. ಊರಿಗೆ ಹೋಗ್ಬೇಕಾದ್ರೆ ಒಂದು ಎಂಟಿದ್ವು ಇವು. ಅದ್ರ ಮ್ಯಾಗ ಮತ್ತು ಅದು ಹೋಗಿ ಜೆಪ್ಟೋದಾಗ ಹುಡುಕಿದ್ವಿ, ಅದ್ರಾಗೂ ಸಿಗಲಿಲ್ಲ. ಆಮೇಲೆ ಮೆಡ್ಕಲ್ ಶಾಪ್ ಪರಿಚಯದವ್ರು ಅದಾರ, ಅಲ್ಲಿನೂ ಸಿಗಲಿಲ್ಲ. ಬಡ ಬಡ ನಮ್ಮ ಮನೆಯವರು ಇದು ಒಂದು ಯಾವ್ದು ಐತಿ ಬಂಪ್ಟಮ್ ಅಂತ ಹೇಳ್ಬಿಟ್ಟು ಅದನ್ನು ಆರ್ಡ್ರ್ ಮಾಡಿ ನೋಡಿದ್ರೆ ಚಿಕ್ಕ ಮಕ್ಳಿಗೆ ಹಾಕೋ ಬಂದ್ಬಿಟ್ವು ಅವು. ಚಿಕ್ಕ ಚಿಕ್ಕವಿದ್ವು ಮತ್ತು ಕ್ವಾಲ್ಟಿನೇ ಏನು ಅಷ್ಟು ಚೆನ್ನಾಗಿರಲಿಲ್ಲ. ಹಿಂಗೆ ಮ್ಯಾಗ ಚಡ್ಡಿ ಹಾಕ್ತೀವಲ್ಲ ಹಂಗೆ ಹಾಕಿ ಮ್ಯಾಗ ಎಳ್ಕೊಳಕ್ಕೆ ಹೋದ್ರೆ ಹಂಗೆ ಹರ್ಕೊಂಡ ಬಂದ್ಬಿಡ್ತಿದ್ವು. ಕ್ವಾಲ್ಟಿನೇ ಅಷ್ಟು ಚೆನ್ನಾಗಿದ್ದಿದ್ದಿಲ್ಲ. ತರಿಸೇ ಬಿಟ್ಟಿವಿ, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಮ ಹಾಕಿ ಖಾಲಿ ಮಾಡಿದ್ವಿ. ಅವು ಖಾಲಿ ಆಗಿಬಿಟ್ಟು ನಿನ್ನೆ ಒಂದು ಡೈಪರ್ ಇದ್ದಿದ್ದಿಲ್ಲ. ನಿನ್ನೆ ನೋಡಿದ್ರೆ ಬಿಸಿಲಿಲ್ಲ ಬೆಂಗಳೂರೊಳಗೆ. ಪ್ಯಾಂಟ್ ನೋಡಿದ್ರೆ ಒಂದು ಎಂಟು ಪ್ಯಾಂಟ್ ಅದಾವು. ಅದ್ರಾಗ ಬೇರೆ ಈಗ ವಾತಾವರಣ ಚಳಿ ಅಲ್ರಿ, ಪದೇ ಪದೇ ಸುಸು ಮಾಡ್ತಾನೆ ಇರ್ತಾರೆ ಮಕ್ಕಳು. ಹಾಗಾಗಿ ನಿನ್ನೆ ಬರೀ ನನಗೆ ಬರೀ ಅದೇ ಕೆಲಸ ಆಯಿತು, ಹಾಕೋದು, ತೊಳೆಯೋದು, ಒಣ ಹಾಕೋದು ಇದೇ ಆಯಿತು ಫ್ರೆಂಡ್ಸು. ಮತ್ತು ನಮ್ಮ ಮನೆಯವರು ಹೋಗಿ ಹುಡ್ಕ್ಯಂಡು ತೊಗೊಂಬಂದಾರ. ಇಡೀ ಬೆಂಗಳೂರು RR nagar ದೊಳಗೆ ಹುಡುಕ್ಯಾಡಿದ್ರೂ ಸಿಗಲಿಲ್ಲ ಅಂತ. ಅದು ತೋರಿಸಿದ್ನಲ್ಲ ಎರಡು ಪೀಸ್ ನೂರು ರೂಪಾಯಿ ಅಂತ ಎರಡು ಪೀಸಿಗೆ ಅದನ್ನ ತೊಗೊಂಬಂದರು. ಈ ನಾಳೆ ಒಂದು ಇವತ್ತೊಂದು ದಿನ ಹೆಂಗಾರ ಮಾಡು ಅಂತ ಹೇಳ್ಬಿಟ್ಟು ಅವ್ನು ತೊಗೊಂಬಂದು ವಾಪಸ್ ಬರಹತ್ತಿದ್ರಂತ. ಇಲ್ಲೇ ಕೃಷ್ಣ ಗಾರ್ಡನ್ ಅಂತ ಐತಿ, ಅಲ್ಲೊಂದು ಮೆಡ್ಕಲ್ ಶಾಪ್ ಐತಿ. ಅಲ್ಲಿ ಯಾರೋ ಪರಿಚಯದವ್ರು ಕುಂತಿದ್ರಂತ, ಅವ್ರನ್ನ ಮಾತಾಡ್ಸ್ಕೊಂತ ಹೋಗ್ಯಾರ. ಇದು ಡೈಪರ್ ಬೇಕಾಗಿತ್ತು ನನಗೆ, ತ್ರಿಬಲ್ ಎಕ್ಸ್ ಎಲ್ ಮೆಮು ಪ ಮ್ಯಾಮಿ ಪೊಕೊ ಪ್ಯಾಂಟ್ಸು ಅಂದ್ರಂತ. ಅದಾವ ಬರ್ರಿ ಕೊಡ್ತೀವಿ ಅಂತ ಅಂದ್ರಂತ. ಮೂರು ಪ್ಯಾಕ್ ಇದ್ವು ಅಂತ ಇಂಥವು. ಮೂರು ಪ್ಯಾಕ್ನಾಗ ಎರಡು ಪ್ಯಾಕ್ ತೊಗೊಂಬಂದಾರ ನೋಡ್ರಿ. ಇನ್ನು ಎರಡು ತಿಂಗಳು ಮಟ್ಟ ನಮಗೆ ಚಿಂತಿಲ್ಲ ಡೈಪರ್ದು. ಇಡೀ ಬೆಂಗಳೂರೆಲ್ಲ ಅಲ್ಲಿ ಇದು RR nagar ಅಡ್ಡಾಡಿದ್ರು ಸಿಗಲಿಲ್ಲ. ಇಲ್ಲೇ ಪಕ್ಕದಲ್ಲೇ ಇಟ್ಕೊಂಡು ಅಲ್ಲೆಲ್ಲ ಹೋಗಿ ಅಡ್ಡಾಡ್ಕೊಂಬಂದಾರ. ಇಲ್ಲಿ ಸಿಗಲ್ಲ ಬಿಡು ಅಂತ ಅವ್ರು ಮುಂದಕ್ಕೆ ಹೋಗ್ಯಾರ. ಅಲ್ಲೆಲ್ಲರೂ ಇಲ್ಲ ಇಲ್ಲ ಇಲ್ಲ. ಈಗ ಈ ಇವು ಚಿಕ್ಕ ಮಕ್ಕಳಿಗೆ ನೋಡ್ರಿ ಮತ್ತು ಲಾಸ್ಟ್ ತ್ರಿಬಲ್ ಎಕ್ಸೆಲ್ ಅಂತ. ತ್ರಿಬಲ್ ಎಕ್ಸೆಲ್ ಯಾರು ಜಾಸ್ತಿ ಯೂಸ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಯಾರು ಜ ಇದನ್ನು ಸ್ಟಾಕ್ ಇಟ್ಕೊಳಂಗಿಲ್ಲ. ಹಾಗಾಗಿ ಇಲ್ಲೊಬ್ಬರು ಇತ್ತು ಹೋಗಿ ತೊಗೊಂಬಂದಾರ. ಈಗ ನಾನಂತರೂ ಮಿಶೋದೊಳಗೂ ಸರ್ಚ್ ಮಾಡಿದೆ, ಅಮೆಜಾನ್ದೊಳಗೆ ಸರ್ಚ್ ಮಾಡಿದೆ, ಎದ್ರಾಗೂ ಸಿಗೋದಿಲ್ಲ. ಬರೀ ಡಬಲ್ ಎಕ್ಸೆಲ್ ಅಷ್ಟೇ ಸಿಗುತ್ತೆ, ತ್ರಿಬಲ್ ಎಕ್ಸೆಲ್ ಸಿಗಲ್ಲ. ಮತ್ತು ಸ್ಪೆಷಲ್ ಚಿಲ್ಡ್ರನ್ ಡೈಪರ್ ಅಂತಲೂ ಸರ್ಚ್ ಮಾಡಿದೆ. ಅವೆಲ್ಲ ದೊಡ್ಡ ದೊಡ್ಡವ್ರಿಗೆ, ಮುದುಕರಿಗೆ, ವಯಸ್ಸಾದವ್ರಿಗೆ ಹಾಕೋವಂಥವಿದ್ವು. ಬಟ್ ಈಕಿಗೆ ಫಿಟ್ ಆಗಿ ಕುಂದ್ರಲ್ಲ. ಹಾಗಾಗಿ ನಾನು ಹೇಳಿದೆ ಲೈಫ್ ಫ್ರೀ ಐತಲ್ಲ, ಅದರಲ್ಲಿ ಎಸ್ ಸೈಜ್ ತೊಗೊಂಬರ್ರಿ ಕರೆಕ್ಟ್ ಆಗುತ್ತಾ ಅಂತಂದು ಹೇಳಿದ್ದೆ. ಹಾಗಾಗಿ ಎಸ್ ಅಲ್ಲದು ಎಸ್ ಟು ಅಂತ ಬಂದೈತಿ, ಪರ್ಫೆಕ್ಟಾಗಿ ಕರೆಕ್ಟ್ ಐತಿ. ಮುಂದಿನ ಸಲ ಏನಾದರೂ ಇವು ಸಿಗಲಿಲ್ಲ ಅಂದ್ರೆ ಅವನ್ನ ತರಿಸ್ಕೊಂಬಿಟ್ರಾಯ್ತು. ಆನ್ಲೈನಾಗ ಸಿಗ್ತಾವೆ ಅವು ಲೈಫ್ ಫ್ರೀ. ಇಷ್ಟೆಲ್ಲ ಕಷ್ಟ ಐತಿ ನೋಡಿರಿ. ಈ ಥರದ ಮಕ್ಕಳನ್ನ ಜೋಪಾನ ಮಾಡೋದು ಒಂಥರ ಕಷ್ಟ ಆದ್ರೆ, ಅವ್ರಿಗೆ ಮೆಡಿಸಿನ್ ಹುಡ್ಕೊಂಬರೋದು ಒಂದು ಕಷ್ಟ, ಆಮೇಲೆ ಈ ಥರ ಡೈಪರ್ ತರ್ಸೋದು ಕಷ್ಟ. ಇವ್ರ ಡೈಪರ್ಗೆನ ಬೇಕಾಗುತ್ತೆ ಒಂದಿಷ್ಟು ದುಡ್ಡು ನಮ್ಗೆ, ಏನು ಮಾಡೋಕ್ಕಾಗಲ್ಲ ಮಾಡೋದ.
ಮಕ್ಕಳು ನೋಡ್ರಿ, ನಮ್ಮ ಮಕ್ಕಳು ಬೇರೆದವ್ರ ಮಕ್ಕಳಲ್ಲ. ಹಂಗಾಗಿ ಇದನ್ನು ಈ ಈ ಥರ ಒಂದು ಸಿಚುವೇಶನ್ ಬರುತ್ತೆ ಮಕ್ಕಳಿಗೆ. ಈ ಥರ ಮಕ್ಕಳಿದ್ರೆ ಮನ್ಯಾಗ ಡೈಪರ್ ಹುಡ್ಕೋದು ಒಂಥರ ಕಷ್ಟನ. ಇವಾಗ ಹೆಂಗೋ ಸಿಗ್ತಾವು, ಮಾಡ್ತೀವಿ. ಪಾಪ ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಈ ಥರ ಮಕ್ಕಳಿದ್ದಂಥ ಪೇರೆಂಟ್ಸ್ ಅದು ಹೆಂಗೆ ಮಾಡ್ತಿದ್ರು ಏನೋ ಪಾಪ, ಕಷ್ಟ ಆಗನ ಅಂತ. ಆವಾಗ ಕಷ್ಟ, ಇನ್ನೂ ನಾವು ನಮಗಿನ್ನೂ ಅಷ್ಟು ಕಷ್ಟ ಆಗಿಲ್ಲ. ಯಾಕಂದ್ರೆ ಈ ಥರ ಡೈಪರ್ ಇರ್ತಾವೆ, ಹಾಕಿಬಿಡ್ತೀವಿ, ಯಾವುದೇ ಅಷ್ಟು ನಮಗೆ ಹೆವಿ ಅನಿಸಲ್ಲ. ಬಟ್ ಅವಾಗೆಲ್ಲ ಅವ್ರು ಎಷ್ಟು ಕಷ್ಟಪಟ್ಟು ಜೋಪಾನ ಮಾಡಿರ್ತಾರೋ ಏನೋ ಪಾಪ. ಅವ್ರನ್ನ ನೆನೆಸ್ಕೊಂಡು ಬೇಜಾರಾಯ್ತು ನನಗೆ. ಕೆಲಸ ಎಲ್ಲ ಆಗೈತಿ ಫ್ರೆಂಡ್ಸ್. ಈಗ ನಾಷ್ಟ ಆಯ್ತಲ್ಲ, ಅಡುಗೆ ಮಾಡಬೇಕು. ನೋಡೋಣ, ಈಗಾರ ತಿಂದೀವಿ, ಸಂಜೆ ಮುಂದೆ ಏನಾರು ಮಾಡ್ಕೊಂಡು ತಿಂದ್ರಾತು. ಹ್ಞೂ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿವಿ, ಬಿಸಿಲು ಬೀಳ್ತೈತಿ, ಮಳೆನೂ ಬರ್ತೈತಿ. ನಮ್ಮ ನಮಿತಾ ಇಲ್ಲೇ ಕುಂತಾಳ, ಓದ್ಕೊಳಕತ್ತಾಳ, ಹೋಮ್ವರ್ಕ್ ಬರೀತಾಳೆ. ಈಗ ಹೋಮ್ವರ್ಕ್ ಬರಿಸಿ ಆಮೇಲೆ ಇಲ್ಲಿ ನಿಂತಾಳ್ರಿ, ಕಿಟಕಿಯಾಗ ನಿಂತಾಳ, ಸುಮ್ಮನೆ ನಿಂದ್ರ ಕಿಟಕಿಯಾಗನ. ಏನವ? ಆ ಏನು ಅವ್ವ? ಓ ಓ ಓ ಹಿಂಗ ನೋಡಿ. ಏನು ಬರೀ ಅವ್ವ ಅವ್ವ, ಅಪ್ಪನ ಅಪ್ಪ, ತಂಗಿ ನಮಿತಾ, ತಂಗಿ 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 ಅನ್ನ ತಂಗಿ ತಂಗಿ ಎಲ್ಲದ?
ತಂಗಿ ಇಲ್ಲ ನೋಡ್ರಿ.
ತಂಗಿ ಎಲ್ಲದ? ಎಲ್ಲದ ತಂಗಿ? ತಂಗಿ ಎಲ್ಲದ? ಎಲ್ಲೈತಿ ತೋರ್ಸು, ತಂಗಿ ಎಲ್ಲದ ತೋರ್ಸು. ನಿಮ್ಮ ತಂಗಿ ಎಲ್ಲದ? ನಿಮ್ಮ ತಂಗಿ ಎಲ್ಲದ? ಹಾಂ ಬಾ, ನಿಮ್ಮ ತಂಗಿ ತೋರ್ಸು ನೋಡಿ, ತಂಗಿ ತೋರ್ಸು ಎಲ್ಲದ? ಹ್ಞೂ ಗೊಂಬೆ ಯಾರು? ಮುದ್ದು ಗೊಂಬೆ ಯಾರು? ನಮಿತಾ, ನಾನು ಅನ್ಲೆ ನೀನು.
ನಾನು
ಮುದ್ದು ಗೊಂಬೆ ಯಾರು?
ನಾನು
ಅಯ್ಯೋ, ಮುದ್ದು ಗೊಂಬೆ ಹಾಕಿ ಅಂತ ನೋಡು, ನೋಡಿಲ್ಲ.
ನಾನು
ಮುದ್ದು ಗೊಂಬೆ ಯಾರು?
ನಾನು
ನೋಡ್ರಿ, ಹಿಂಗಂದ್ರ ಮೊನ್ನೆ ಕಿರ್ಚಾಡಕ್ ಕುಂತ್ಬಿಟ್ಟ. ನಾನು ನಾನು ಅಂತ ಹಾಕಂತಾಳ. ಓ ಓ ನೀನಾ?
ಏ ನಾನು
ಹ್ಞೂ ಓ ಹ್ಞೂ ಓ ಹಾಂ ಓ ಏನು? ಹಾಂ ಏನು ಏನು ಏನು? ಹಾಂ ಮುದ್ದುಗೊಂಬೆ ಯಾರು? ಮುದ್ದುಗೊಂಬೆ ಯಾರ ಕೈ ಹತ್ಬೇಕು? ನಮಿತಾ.
ನಾನು ನಾನು ನಾನು
ಅಯ್ಯೋ, ಅಕ್ಕಿ ಅಂತ. ಹ್ಞೂ ನಾನು ಒಂದು ಗುಟ್ಲೆನ ಕಿರ್ಚಾಕ್ ಕುಂತ್ಬಿಟ್ಟಿದ್ಲು ನಾನು.
ಫ್ರೆಂಡ್ಸ್, ನಾನು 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 ಮುದ್ದುಗೊಂಬೆ ಸಿಗಿನಿ
ಹ್ಞೂ
ಸಿಗಿನಿ ಮೈಕಿ ಮುದ್ದುಗೊಂಬೆ ಅಲ್ಲವ, ನಾನು ನಿನ್ನ ಮುದ್ದುಗೊಂಬೆ ನೋಡಿ ಆ ಕಡೆ ಫ್ರೆಂಡ್ಸ್.
ಹ್ಞೂ ಬರ ಬ ಮುದ್ದುಗೊಂಬೆ ನಮಿತಾ.
ನಾನು ಫ್ರೆಂಡ್ಸು ಮುದ್ದುಗೊಂಬೆ ಈಕಿ ಅಲ್ಲ. ನೀನು ನಡಿ, ನೀ ನಡಿ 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 ನಡಿ. ನಿಮ್ಮ ಅಪ್ಪನ ಹತ್ರ ಹೋಗಿ ನಾನು ಮುದ್ದುಗೊಂಬೆ.
ಏನು?
ಮಾ ನಾನು ಮಾ ಮುದ್ದುಗೊಂಬೆ ಫ್ರೆಂಡ್ಸ್, ನಾನು ಫ್ರೆಂಡ್ಸ್.
ಬಾ
ಬಾ ನೀನು ಬಾ.
ಏ ಮುಟ್ಟಬೇಡ ನಮ್ಮ ಮಮ್ಮಿನ,
ಬಂದ್ಲ.
ಮುಟ್ಟಬೇಡ ನಮ್ಮ ಮಮ್ಮಿನ. ನೋಡಿ ನೀನು
ಓ
ಟೈಟಲ್ ನೋಡ್ಬೇಡ, ನೋಡ್ಬೇಡ,
ಬಾ ನಮ್ಮಕ್ಕ ಬಾ
ನೋಡ್ರಿ ಹೆಂಗ್ ಮಾಡ್ತಾಳ ನಮ್ಮ ನವ್ಯ.
ಬಾ ಇಲ್ಲೇ
ನೋಡ್ಬೇಡ.
ಬಾ
ಮಾ ನಾನು ನಿನ್ ಮುದ್ದುಗೊಂಬೆ ಈಕೆ ಅಲ್ಲ ನಾನು.
ಬಾ ಇಲ್ಲೇ
ಕನ್ನಡ ನೋಡ್ಕೊಳಕತ್ತಾಳ ಈಗ. ಕನ್ನಡ ನೋಡ್ಕೊತಾಳ ಈಗ. ಬರ್ತಾಳ್ರಿ ಈಗ. ಹೋದ್ ಬಾ ನಾವೇ ತಂಗಿ, ಹೋದ್ಲು ಬಾ ಬಾ ತಂಗಿ ಹೋದ್ಲು ಬಾ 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 ಬಿಡು ಬಾ.
ಬಾ.
ಎಲ್ಲಿ ಹೋಕ್ಕಿದೆ? ಅಪ್ಪನ ಹತ್ರಕ್ಕೆ ನನ್ನ ಹತ್ರ ಬರ್ತೀವ? ಹಾಂ ಬಾ. ಹ್ಞೂ ಖುಷಿ ನವಕ್ಕಗ, ನವಕ್ಕಗೆ ಫುಲ್ ಖುಷಿ. ಪೂಜೆ ಆಗೈತಿ ಹೇಳಿದ್ನಲ್ಲ ಅವಾಗಲೇ. ಹೂ ತೆಗ್ದಿಲ್ಲ, ಹೂ ಚೆನ್ನಾಗದವ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಾರ. ನೋಡೋಣ, ಸಾಯಂಕಾಲ ನಾನೇನಾದರೂ ದೀಪ ಹಚ್ಚಿದ್ನಿ ಅಂದ್ರೆ ತೆಗಿತೀನಿ. ಇನ್ನೂ ಚೆನ್ನಾಗದವ, ಏನಾಗಿಲ್ಲ. ಆಬಾಲಿ ಹೂವು, ಮಲ್ಲಿಗೆ ಹೂವು. ಈಗ ವಾತಾವರಣ ತಂಪೈತೆ ನೋಡ್ರಿ, ಹಂಗಾಗಿ ಬಾಡೋದಿಲ್ಲ ಲಘುನ ಹೂವು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ಈಗ ನಾನು ಬಿಸಿ ಬಿಸಿ ಪಲಾವ್ ಮಾಡಾಕತ್ತೀನಿ. ಹೊರಗೆ ಫುಲ್ ತಂಪು ವಾತಾವರಣ ಐತೆ, ಅದಕ್ಕೆ ಪಲಾವ್ ಬಿಸಿ ಬಿಸಿ ಚಲೋ ಇರ್ತೈತಿ ತಿನ್ನಾಕ ಅಂತ ಹೇಳ್ಬಿಟ್ಟು ಪಲಾವ್ ಮಾಡಾಕತ್ತೀನಿ. ಘಮ ಘಮ ಅಂತೈತಿ ಫ್ರೆಂಡ್ಸ್. ಆಲ್ರೆಡಿ ಶೇರ್ ಮಾಡೀನಿ ರೆಸಿಪಿನ. ಎಷ್ಟು ಮಸಾಲೆ ಎಲ್ಲ ರುಬ್ಬಿ ಮಾಡೀನಲ್ಲ, ಸೇಮ್ ಬಿರಿಯಾನಿ ವಾಸನೆ ಬರುತ್ತೆ. ಚಿಕನ್ ಒಂದಿಲ್ಲ ಇದ್ರಾಗ ಅಷ್ಟೇ, ಬಟ್ ತರಕಾರಿ ಪಲಾವು ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಮಸಾಲೆದು ಯಪ್ಪ ದೇವ್ರೆ, ಕಾಲು ಮ್ಯಾಗ ಬಿತ್ತು. ಇದನ್ನು ರುಬ್ಬಿದ್ನೆಲ್ಲ, ಇದನ್ನೊಂದು ಸ್ವಲ್ಪ ತೊಳೆದು ನೀರು ಅದಕ್ಕೆ ಹಾಕ್ಕೋಬೇಕು. ನಾಷ್ಟ ಲೇಟಾಗಿ ತಿಂದಿದ್ವಿ, ಅದಕ್ಕೆ ಪಲಾವು ಲೇಟಾಗಿ ಮಾಡಾಕತ್ತೀನಿ. ಇದು ಪಲಾವ್ ಏನಂದ್ರೆ ಬಿಸಿ ಬಿಸಿ ಮಾಡ್ಕೊಂಡು ತಿಂದ್ರೆ ಭಾಳ ರುಚಿ. ಆರಿಂದಾಗ ಅಷ್ಟು ಟೇಸ್ಟ್ ಇರೋಂಗಿಲ್ಲ. ಅದಕ್ಕೆ ಬಾಕ್ಸಿಗೆ ಕಟ್ತೀನಲ್ಲ, ನನಗೆ ಬಿಸಿ ಬಿಸಿ ತಿನ್ನೋಕೆ ಆಗಿರಲ್ಲ. ನೋಡಿರಿ, ಎಣ್ಣೆ ಬಿಟ್ಕೊಂಬರತೈತಿ. ಅಕ್ಕಿ ನೆನೆ ಇಟ್ಟಿನಿ ತೊಳೆದು, ಈಗ ಅಕ್ಕಿ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಜಲ್ ಅಥವಾ ಎರಡು ಕೂಗಿಸ್ಬಿಟ್ರೆ ರೆಡಿ ಆಕೈತೆ ನೋಡಿರಿ ಪಲಾವ್. ಮಸ್ತ್ ಬಂದೈತಿ, ಘಮ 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 ಅನ್ನಕತ್ತೈತಿ. ಹಸ್ಕೊಂಡಾಗ ಈ ರೀತಿ ಮಾಡಿಬಿಟ್ರೆ ಹೊಟ್ಟೆ ತುಂಬ ತಿನ್ಬೋದು.
ನೋಡಿರಿ, ಈ ಥರ ಎಣ್ಣೆ ಬಿಟ್ಕೊಂಬರ್ಬೇಕು ಮಸಾಲೆ ಎಲ್ಲ, ಅಂದ್ರೆ ರುಚಿಯಾಗಿ ಬರ್ತೈತಿ. ಈಗ ಅಕ್ಕಿ ಹಾಕ್ತೀನಿ ಅದನ್ನು. ನೋಡಿರಿ, ಪಲಾವು ರೆಡಿ ಆಯಿತು. ಪಲಾವು ಪಲಾವ್ ಅನ್ನಕತ್ತಿದ್ದೆ, ಪಲಾವ್ ರೆಡಿ ಆಯ್ತು ನೋಡಿರಿ. ಅದ ಎಷ್ಟು ಚಲೋ ಬಂದೈತಿ, ಉದುರು ಉದುರಾಗಿ ಸಾಫ್ಟಾಗಿ ಘಮ ಘಮ ಅಂತೈತಿ. ಮಿಕ್ಸ್ ಮಾಡ್ಕೋಬೇಕು ಇದನ್ನು, ಯಾಕಂದ್ರೆ ಮೇಲ್ಗಡೆ ಮಸಾಲೆ ಎಲ್ಲ ಇರುತ್ತೆ, ಕೆಳಗಡೆ ಬರೀ ರೈಸ್ ಮಾತ್ರ ಇರ್ತೈತಿ. ಅದಕ್ಕೆ ಕುದಿ ಬಂದಮೇಲೆ ಮುಚ್ಚಿದ್ರೆ ಮಸಾಲೆ ಮ್ಯಾಗ ನಿಂದ್ರಲ್ಲ ಅಂತ ಹೇಳ್ತಾರೆ ಕೆಲವೊಬ್ಬರು. ಕುದಿ ಬಂದಮೇಲೆ ಮುಚ್ಚಿನಿ, ಆದ್ರೂ ತಳದಾಗ ಒಂದು ಸ್ವಲ್ಪ ವೈಟ್ ವೈಟ್ ಇರುತ್ತೆ, ಆದ್ರೆ ಜಾಸ್ತಿ ಇರೋಂಗಿಲ್ಲ. ಕುದಿ ಬರೋದಕ್ಕಿಂತ ಮುಂಚೆ ಮುಚ್ಚಬಾರ್ದು ಮುಚ್ಚಳನ. ಕುದಿ ಬಂದ ಮೇಲೇ ಮುಚ್ಚಿದ್ರೆ ಈ ರೀತಿ ಎಲ್ಲ ಕಡೆ ಚೆನ್ನಾಗಿ ಬರ್ತೈತಿ ನೋಡಿರಿ. ಈಗ ಬಿಸಿ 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 ತಿನ್ನಕ್ಕೆ ಭಾಳ ಇಷ್ಟ ನಂಗೆ ಪಲಾವ್, ಅದಕ್ಕೆ ಮಾಡೀನಿ ನೋಡಿರಿ. ಇವತ್ತು ಶನಿವಾರ ಮಧ್ಯಾಹ್ನ ಸಾಯಂಕಾಲನ ಆಗೈತಿ, ಟೈಮ್ ಆಗೈತೆ ಆಲೇ. ತಿಂತೀವಿ, ತಿಂದು ನೋಡೋಣ ಮತ್ತೆ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ. ಅಲ್ಲಿ ಕುಂದ್ರ ಆ ಕಡೆ.
ಕೂರುತ್ತೆ.
ಆಯ್ತು ಆಯ್ತು.
ಚಳಿ ಐತಿ ಅವ್ವ.
ನಾವೇ ನೋಡಲ್ಲ ಹೆಂಗೆ ಮಾಡಕತ್ತಾಳ. ತಿಂದು ಹೇಳ್ರಿ ಲಘು ಲಘು ಹೆಂಗಾಗೈತಿ ಬಿಸಿ ಬಿಸಿ ಪಲಾವ್.
ಬಿಸಿ ಬಿಸಿ ಪಲಾವ್.
ಹ್ಞೂ ಕದ ಹಾಕ್ತೀಯನ?
ಚಳಿ ಐತಿ.
ಹ್ಞೂ ಹ್ಞೂ ಹಾಂ, ನೀವು ಎಲ್ಲ ತಿಂದು ಹೇಳಾರಾಗಿ ನಮ್ಮ ನಾವೇ ಇನ್ನು ಕಿರ್ಚಾಟ ಜಾಸ್ತಿ ಆಕತಿ. ತಿನ್ನಿಸ್ತೀನಿ ಆಕಿಗೆ. ಹಾಂ ನಾವೇ.
ಅಪ್ಪ, ನೀನು ಈ ಕಡೆ ಬಾಪ, ನಾನು ಆ ಕಡೆ ಹೋಗ್ತೀನಿ.
ಹ್ಞೂ ತಗೋ, ಎತ್ತು ತಲೆ.
ಆಯ್ಪ.
ಆ ಹಾಂ, ಗುಡ್ ಗರ್ಲ್.
ಬಿಸಿ ಇರುತ್ತೆ.
ಬಿಸಿ ಇರುತ್ತೆ
ಬಡಿಸ್ಕೊಂಡೆ ನೋಡೋದು.
ಬಡಿಸ್ಕೊಂಡ್ರೆ.
ಹ್ಞೂ.
ಹ್ಞೂ ಹೇಳವ್ವ, ಹೆಂಗೈತಿ ತಿಂದು? ಚೆನ್ನಾಗಾಗೈತೆ? ಮಾಡ್ತಾವ. ಆರ್ತಂದ್ರೆ ಚೆನ್ನಾಗಿರಲ್ಲ ಇದು. ನೀವು ಮಧ್ಯಾಹ್ನ ಹೆಂಗೆ ತಿಂತೀರಣ್ಣ, ನಾನು ಹಂಗೆ ತಿಂತೀನಿ.
ಹ್ಞೂ, ಚೆನ್ನಾಗಿ.
ಚೆನ್ನಾಗಿರುತ್ತಾ?
ಬಿಸಿನ ಇರ್ತೈತಿ ನಂದು.
ನಮಗೆ ಆರ್ಬಿಟ್ಟಿರ್ತೈತಿ, ರುಚಿನೇ ಇರಲ್ಲ.
ಯಾಕಂದ್ರೆ ಟೈಟ್ ಟಪ್ಪದ ಮುಚ್ಚಿ ಹೇರ್ ಹೋಗ್ಲಾರ್ದಂಗ.
ಹಾಂ, ಬಿಸಿ ಬಿಸಿ ಅದ ಹಾಕಿ ಕಟ್ಟಿರ್ತೀನಲ್ಲ ಬಾಕ್ಸಿ.
ಹ್ಞೂ,
ನಮ್ಮದು ಕುಕ್ಕರ್ನಾಗ ಇರುತ್ತಾ, ಹಾಗಾಗಿ ಆರ್ಬಿಟ್ಟಿರ್ತೈತಿ.
ಆರ್ಬಿಡ್ತೈತಿ. ಗ್ಯಾಪ್ ಬಿಡು.
ಅದು ಬಿಸಿ ಮಾಡ್ಕೊಂಡು ತಿಂದ್ರೂ ಏನು ಅಷ್ಟು ರುಚಿ ಬರಲ್ಲ. ಅದಕ್ಕೆ ಇವತ್ತು ಬಿಸಿ ಪಲಾವ್ ಮಾಡೀನಿ. ಚಲೋ ಆಗೈತೆ ರೀ?
ಚಲೋ ಐತಿ.
ತಿನ್ನು ಲಗು ಲಗು. ಹ್ಞೂ, ಎಷ್ಟು ತ್ರಾಸು ಪಟ್ಕೊಳಕತ್ತಾಳ ತಗೋ.
ತಿನ್ಕ ಕುಂತಾಳ ನೋಡಕ್ಕೆ ತಿನ್ನಿ.
ಹಾಂ, ಏನು ಏನಾ?
ಏನ?
ಏನಾ? ಹ್ಞೂ ತಗೊಂಬ.
ನೋಡ್ರಿ, ಈಕಿಗೆ ನಾವು ತಿನ್ನಿಸ್ಬೇಕು. ಈಕಿಗೆ ತಾನಾಗೆ ತಿನ್ನಲ್ಲ ನೋಡ್ರಿ. ಈಕಿನ ಇಲ್ಲಿ ಕುಂತಾಳಲ್ಲ ಈಕಿನ ನಾನಾ ನಾನಾ ಹೇಳ್ಕೊತಾಳ ನೋಡ್ರಿ ಇಲ್ಲಿ ಎದೆ ಹುಡುಗ.
ಹ್ಞೂ, ಆಕಿನ.
ಹೆಂಗೈತೆ ನೀ ತಿಂದು ಟೇಸ್ಟ್ ನೋಡು.
ಚೆನ್ನಾಗಾಗೈತಿ.
ಹ್ಞೂ.
ಬಟಾಣಿ ಕಾಯಿ ಇನ್ನೊಂದು ಸ್ವಲ್ಪ ಕುದಿಬೇಕಾಯ್ತು. ನಾವು ತಿಂತೀವಿ, ಈಕಿ ತಿನ್ನಲ್ಲ. ಬಿಸಿ ಐತಿ, ರುಚಿ ಮಾತ್ರ ಸಖತ್. ಯಾವುದೇ ಅಡುಗೆ ಆಯಿತು, ಬಿಸಿ ಬಿಸಿ ತಿಂದ್ರೆ ಅದ್ರದ್ದು ಟೇಸ್ಟ್ ಚೆನ್ನಾಗಿರುತ್ತೆ. ರಾತ್ರಿ ಅನ್ನ ಬಿಸಿ ಸಾರನ್ಯಾಗ ಹಾಕೊಂಡು ತಿನ್ನು, ಅದೇ ಹಂಗಿರುತ್ತೆ. ಆಮೇಲೆ ಆಗ ಮಾಡಿರೋ ಅನ್ನ, ಬಿಸಿ ಅನ್ನ ಬಿಸಿ ಸಾಂಬಾರು ತಿಂದರೆ ಎಷ್ಟು ರುಚಿ ಇರುತ್ತೆ. ತಂಗ್ಳದ್ದು ಅದು ಅಷ್ಟು ರುಚಿ ಇರಲ್ಲ.
ತಂಗ್ಳದ್ದು ನಾನ್ ವೆಜ್ ತಿನ್ಬೇಕು, ರುಚಿ ಇರುತ್ತೆ.
ಹ್ಞೂ.
ಏನಾತ? ತಂಗ್ಳದ್ ನಾನ್ ವೆಜ್ ತಿನ್ಬೇಕಂತ. ಹ್ಞೂ.
ಅದೇನು ಅವ್ರಿಗೆ ಗೊತ್ತು, ನಮ್ಗಂತೂ ಗೊತ್ತಿಲ್ಲ.
ಸಾಂಬಾರು ಮಾಡಿರ್ತಾನಲ್ಲ.
ಹ್ಞೂ, ಅದಕ್ಕೂ ಬಿಸಿ ಅನ್ನ ಇದ್ರನ ಚಲೋ.
ಅಲ್ಲ, ಅದು ಮಾಡಿ ಒಂದು ಸ ಮಧ್ಯಾಹ್ನದಾಗ ತಿ
ಜೋಳ ತೊಗೊಂಬರ್ರಿ.
ಹ್ಞೂ, ತರ್ತೀನಿ.
ಈಗ ಹೋಗ್ರಿ ತಿಂದು.
ಹ್ಞೂ, ಹೋಗ್ತೀನಿ.
ನಾಳೆ ಹಸ್ ಮಾಡ್ತೀನಿ, ಹಸ್ ಮಾಡಿ ಸ ಹಾಕಿಸ್ಕೊಂಬರ್ರಿ.
ಹಾಂ, ಆಯಿತು. ಹ್ಞೂ.
ಹ್ಞೂ, ಬರೇ ಅನ್ನ ಸಾಂಬಾರು ಚಪಾತಿ ತಿಂದು ಬ್ಯಾಸ್ರ. ಓ, ಈಕಿಗೆ ಆಲೂ ಪರಾಟದ ಚಿಂತಿ.
ಆಲೂ ಪರೋಟ ಮಾಡು. ನಿನಗೆ ರೊಟ್ಟಿ ಚಿಂತೆ ಆಗಿದ್ರೆ ನಂಗೆ ಆಲೂ ಪರೋಟದ ಚಿಂತೆ.
ಹಾಂ.